ನಮ್ಮ ದೇಶ ಸುಭದ್ರವಾಗಿರ್ಬೇಕು, ಮಿಲ್ಟ್ರಿ ಚೆನ್ನಾಗಿರ್ಬೇಕು, ನಾವೆಲ್ಲ ಹೊಟ್ಟೆ ತುಂಬ ಊಟ ಮಾಡ್ಕೊಂಡು ಒಂದೊತ್ತು ಆರಾಮಾಗಿರ್ಬೇಕಾದ್ರೆ ಮೋದಿ ಬೇಕೇ ಬೇಕು.
ಹ್ಞೂ
ಮೋದಿ ಶಿವ ಅವನು. ಇವತ್ತು ಯಾರು ಹೋಯ್ತಿದ್ರು ಸರ್ ಇದಕ್ಕೆ? ರಷ್ಯಾಕ್ಕೂ ಉಕ್ರೇನ್ಗೂ ಬೇಡ.
ಹೌದಲ್ಲ ಸರ್, ತುಂಬ ಡೇಂಜರಸ್ ಪ್ಲೇಸು.
ಈಗ ಮೊನ್ನೆ ರಷ್ಯಾ ಯುದ್ಧ ಆಯ್ತಲ್ಲ, ಹಾಂ,
ಈಗ ಹೋಗ್ಬೇಕು ಅಂದರೆ, ಈಗ ಉಕ್ರೇನ್ಗೆ ಹೋಗ್ಬೇಕು ಅಂದರೆ ಟ್ರಾವೆಲ್ ಮಾಡಿದ್ದಾರೆ ಟ್ರೈನಲ್ಲಿ.
ಅದು ಪವರ್ ಅಲ್ವೇ?
ಹೌದು ಹೌದು ಹೌದು
ಏನು ಅವನು ದೇವಮಾನವ. ಮೊನ್ನೆ ಯುದ್ಧ ನಡೆದಾಗ ನಮ್ಮ ಭಾರತರವ್ರೆ 3 ದಿವಸ ಸ್ಟಾಪ್ ಮಾಡ್ರಿ, ಯಾವನ್ ಕಲಿತ್ತು ತಾಕತ್ತು ಹೇಳಿಕೆ ಮಾತು?
ಸರ್. ಈಗ ಅವ್ರನ್ನ ಅಧ್ಯಕ್ಷರನ್ನ, ಉಕ್ರೇನ್ ಅಧ್ಯಕ್ಷರನ್ನ ಮೀಟ್ ಮಾಡಿದವರೆಲ್ಲ ರಿಸೈನ್ ಮಾಡಿದ್ದಾರೆ ಅಥವಾ ಅಧಿಕಾರ ಕಳ್ಕೊಂಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ.
ಅದು ಅವನ್ ಆಗ ಏನಿಲ್ಲ, ಆಗ ಅವ್ರು ಮುಟ್ತಿದ್ರು.
ನರೇಂದ್ರ ಮೋದಿ ಅವರು ಕಳ್ಕೊತಾರೆ ಅನ್ನೋದೊಂದು. ಹ್ಞೂ
ಈಗ ನಮ್ಮೋದೇವ್ರು ಅವನಿಗೆ ಬೆನ್ ತಟ್ಟಿರೋದು, ಇವ್ರು ಮುಟ್ಟಿಸ್ಕೊಂಡಿಲ್ಲ.
ಹ್ಞೂ
ಅವನಿಗೆ ಬಿಡು ನಿನ್ಗೆ ಶಾಂತಿ ಮಾಡ್ತೀನಿ ಅಂತ ಹೇಳೋರು. ಇದು ಯಾವಾಗಲೂ ಆಗಿಲ್ಲ ಬಿಡಿ.
ಮೋದಿ ಬಗ್ಗೆ
ಚಾಮರಾಜನಗರಕ್ಕೆ ಹೋದ್ರೆ ಚೀಫ್ ಮಿನಿಸ್ಟರ್ ಹೋಯ್ತಾರೆ ಅಂತ ಅವೆಲ್ಲ ಇಲ್ಲ, ಸುಳ್ಳು. ಮೋದಿ ಹೋಗಿರೋದು ದೇಶ ಉದ್ಧಾರಕ್ಕೆ. ಇಬ್ರು ಇವತ್ತು ನಮಗೆ ರಷ್ಯಾದಲ್ಲೂ ಪೆಟ್ರೋಲ್ ಬೇಕು, ಅದು ಉಕ್ರೇನಲ್ಲೂ ನಮ್ಗೆ ಎಲ್ಲ ಪದಾರ್ಥ ಇಜ್ಜಲಲ್ಲೆಲ್ಲ ಅಲ್ಲಿಂದ ತಾನೇ ಬರಬೇಕು.
ಹೌದು ಹೌದೌದು.
ಅವನೇನು ಸುಮ್ಮನೆ ಹೋಗಿಲ್ಲ.
ಅಲ್ಲ, ರಷ್ಯಾನ ಕೈ ಹಿಡಿದಿರೋದು ಭಾರತನೇ ಬಿಡಿ.
ಮತ್ತೆ ಆಗ್ಲಿಂದ ಒಬ್ಬ ರಷ್ಯಾದವರು ನಮ್ಗೆ ಸಪೋರ್ಟ್ ಮಾಡ್ತಾರೆ.
ಈಗ ಹ್ಞೂ ಹ್ಞೂ
ಈ ಇಂಡಿಯಾದ ಯಾವತ್ತೂ ಇವರು ಅಮೇರಿಕದವ್ರು ನುಗ್ಬಿಡೋರು, ಚೈನಾದವ್ರು ನುಗ್ಬಿಡೋರು.
ಹ್ಞೂ
ಇವತ್ತು ಎಲ್ಲಾರ ಚೈನಾ ಅಮೇರಿಕಾ ಸುದ್ದಿ ಆಯ್ತಾ? ಭಾರತ ಪ್ರಧಾನಿ ಮೋದಿ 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 ಮೋದಿ, ಎಲ್ಲ ಮೋದಿ ಮೋದಿ ಇರಲಿ, ಉತ್ತಮವಾದನ್ ಇರಬೇಕು.
ನಮಗೆ ನಮಗೆ
ಈಗ ಉಕ್ರೇನ್ ಅಧ್ಯಕ್ಷರನ್ನ ಭೇಟಿ ಮಾಡಿರೋದ್ರಿಂದ ರಷ್ಯಾ ಮತ್ತು ಭಾರತದ ಸಂಬಂಧ ಚೆನ್ನಾಗಿರುತ್ತೆ ಅಂತ.
ಏನೂ ಆಗಲ್ಲ, ಚೆನ್ನಾಗಿರ್ತದೆ.
ಹ್ಞೂ
ಅವ್ರಿಗೆ ಎಷ್ಟು ದೇಶವೇ ನಮಗೆ ಮಾಡ್ತದೆ, ರಷ್ಯಾಗೆ ಎಷ್ಟು ದೇಶವೋ ನಮಗೆ ಮಾಡ್ತದೆ.
ಹ್ಞೂ
ಅಮೇರಿಕಾ ಚೈನಾ ಎರಡೇ ಸರ್ ಆಪೋಸಿಟ್ ಅಷ್ಟೇ. ಅವ್ರ ಹತ್ರ ಏನದೆ ಎಲ್ಲ ಊಟಕ್ಕಿಲ್ದೆ ಸಾಯ್ತಾರೆ ಚೈನಾದಲ್ಲಿ ನೋಡಿ.
ಮೋದಿ ರಷ್ಯಾನ ಬೇಕ್ ಮಾಡ್ಕೊಂಡು
ಹಾವು ಕೋಳಿ
ಓಕೆ.
ಪೆಟ್ರೋಲ್ ಕಡಿಮೆ ತಗೊಂಡು ನಮ್ಗೆ ಪೆಟ್ರೋಲ್ ಸಪ್ಲೈ ಕೊಡ್ತಾವ್ರೆ.
ಪೆಟ್ರೋಲ್ ಒಂದೇ ಅಲ್ಲ ಸರ್, ನಮ್ಮಿಂದ ಅವ್ರಿಗೆ ಪದಾರ್ಥ ಹೋಯ್ತದೆ, ದುಡ್ಡು ಬರ್ತದೆ, ಅವರಿಂದ ಇದ್ದೋ ಸಲಕರಣೆ ಬರ್ತದೆ ನಮಗೆ.
ಹ್ಞೂ ಹ್ಞೂ
ನಮ್ಮ ದೇಶಕ್ಕೆ ಒಳ್ಳೆ ವ್ಯಾಪಾರ ನಡೀತಾ ಇದೆ, ಬಿಸ್ನೆಸ್.
ವರ್ಲ್ಡಲ್ಲಿ ನಂಬರ್ 1 ಭಾರತ ಆಗ್ಬೇಕು ಅಷ್ಟೇ ಸರ್ ನಮಗೆ ಮೋದಿ.
Okay, thank you.
ಶ್ರೇಷ್ಠ ಭಾರತ್.
ವರ್ಲ್ಡಲ್ಲಿ ಇವಾಗ ಹೆಂಗೆ ಹೇಳ್ತಾರೆ ಅಷ್ಟೇ.
ದೇಶಕ್ಕೆ ಒಳ್ಳೆ ವ್ಯಾಪಾರ ನಡೀತಾ ಇದೆ, ಬಿಸ್ನೆಸ್ ಮಾಡ್ತಾವ್ರೆ ವರ್ಲ್ಡ್ ಸುತ್ತಿ.
ಹಾಂ, ಒಳ್ಳೆ ಬಿಸ್ನೆಸ್. ನಾವೀಗೆಲ್ಲ ನೋಡಿಲಿ ನಿರಪರಾಧಿಗಳು ಸುಮ್ಮನೆ ಕುಂತೀವಿ, ಮನೆ ದುಡ್ಡು ತಂದು ಅಷ್ಟು ಆರಾಮಾಗಿದ್ರೆ ಸಾಕು. ಯಾರ್ಯಾರು ಕೋಟಿ ಮಾಡ್ಬೇಕಾಗಿಲ್ಲ, ಕೋಟಿ ಮಾಡೋರು ಯಾರು ತಿಂತಾನೂ ಇಲ್ಲ. ಈ ಮೂಡ ಮಾಡ್ದಾರೆ ಮಾದೇಗೌಡರು ಕುಂಬಾರ ಕಬ್ಲು ಅವರೇ ಮಾಡ್ಕೊಬೋದೈತಲ್ಲ ಎಲ್ಲ.
ಕರೆಕ್ಟ್.
ಹ್ಞೂ
ಮಾದೇಗೌಡರು ಮಾಡ್ಕೊಬೋದು.
ಮನೆ ಮನೆ ಮಾದೇಗೌಡರು,
ಯಾಕೆ 2000 ರೂಪಾಯಿ ಬಡವರು ಕೊಟ್ಟರು ಸೈಟು, ಅವರು 2000 ರೂಪಾಯಿ ಕೊಟ್ಟು ಊರವರು ಕೊಂಡಿಲ್ಲ ಸೋತ್ರು, ಒಂಟಿಕೊಪ್ಪಲು ಕೊಂಡಿಲ್ಲ ಸೋತ್ರು, ಪಡವರಳ್ಳಿ ಕೊಂಡಿಲ್ಲ ಸೈಟ್ ಸೋತ್, ಬಡವರು ಕೊಟ್ಟರು.
ಮನೆ ಮನೆ ಮಾದೇಗೌಡರು ಅವ್ರ ಹೆಸರನ್ನೇ.
ರಾಜೀವ್ ನಗರವಂತೆ, ಆ ನಗರವಂತೆ, ಈ ನಗರವಂತೆ ಮಾಡ್ಬಿಟ್ಟು 2-2 ಸಾವಿರ ರೂಪಾಯಿ ಸೈಟ್ ಕೊಟ್ಟರು. ಆ ಮನ್ಮನೆ ಮಾದೇಗೌಡಂಗೆ ಜನ ಓಟ್ ಹಾಕ್ತಿಲ್ಲ. ಈಗ ಸಿದ್ದರಾಮಯ್ಯ ನಾನು ಅಯ್ಯಿಂದ, ಏನ್ರಿ ಅಯ್ಯಿಂದ, ನೀನು ಅಯ್ಯಿಂದ ಅಂದ್ರೆ ಮುಖ್ಯಮಂತ್ರಿ ಐತಿಯಪ್ಪ, ನಿಲ್ಸು, ನಾವು ಬರೀ ಚಾಮುಂಡೇಶ್ವರಿ ಗೆಲ್ಸು, ನಿನಗೆ ಬಿಫೋರ್ ಲಾಸ್ಟ್ ಇಯರ್ ಯಾಕೆ ಸೋತೆ GT ಮೇಲೆ? ಈ ಮಾತಾಡೇ ಸೋತದ್ದು. ಅಯ್ಯಿಂದ ಪಾಯಿಂದಲ್ಲ, ಸಾರ್ವಜನಿಕರು 7 ಕೋಟಿ ಜನ, 7 ಕೋಟಿ ಜನನೂ ನೀವು ತಗೋಬೇಕು, ಸೋತಿರೋರ್ನು ತಗೋಬೇಕು, ಗೆದ್ದಿರೋರ್ನು ತಗೋಬೇಕು. ಬರೀ ನಮ್ಮ ಪಾರ್ಟಿ, ಅದು ಪಾರ್ಟಿ ಮುಖ್ಯಮಂತ್ರಿ ಅದನ್ನು ಪಾರ್ಟಿ ವೈಸ್ ಮಾತಾಡುವಂಗೆ ಇಲ್ಲ. ಅಲ್ಲಿ ಎಲ್ಲ ಮಾತಾಡ್ಬೇಕಂದ್ರೆ ಎದುರಿಸ್ಬೇಕು. ಏನ್ರಿ ಎದುರಿಸ್ತೀರಿ? ತಪ್ಪು ಮಾಡ್ಬಿಟ್ಟು ನಾನು ಏನು ಎದುರು, ನಾನು ಕುಸ್ತಿ ಮಾಡಿ ಕಟ್ಕೊಂಡು ಹೋದ್ಮೇಲೆ ನಾನು ಒಬ್ಬನ್ನೇ ನೋಡ್ಬೇಕು, ಅವ್ನು ಹೊಡಿಬೇಕು ಹೊಡಿಬೇಕು. ನಾನು ಎಲ್ಲಾರ ಮೇಲೆ ಕುಸ್ತಿ ಮಾಡಿಕ್ ಆಗಲ್ಲ ಸ್ವಾಮಿ. ಏನು ಅಯ್ಯಿಂದ ಅಂದ್ರೆ ಏನು ಈ ಜಾತಿನ ನೀವೇ ಮಾಡೋದಾ?
ಹ್ಞೂ ಹ್ಞೂ
ಆಗಿ ಅಯ್ಯಿಂದೆಲ್ಲ ಚೀಫ್ ಮಿನಿಸ್ಟರ್ ಆಗ್ರಿ, ಅದೇನು ಅಯ್ಯಿಂದಲ್ಲ ಆಗ್ಬಿಟ್ರು
ಅಯ್ಯಿಂದ ಮರ್ಜ್ ಮಾಡಬೇಡಿ,
ಅಲ್ಲ,
ಮಾಡ್ಬಿಡಿ. ಇಂದ ಲಿಂಗಾಯತರು ಗೌಡ್ರು ಈ ಥರ ಕೇಸ್ ಬೇಡ, ನೀವು ಅಯ್ಯಿಂದಲೇ ಮುಖ್ಯಮಂತ್ರಿ ಆಗ್ಬಿಡಿ.
ಅಯ್ಯಿಂದಾನೆ ನೀವು
ಎಷ್ಟು ಸೀಟ್ ರಿಸರ್ವೇಶನ್ ಕರ್ನಾಟಕದ ರಿಸರ್ವೇಶನ್ ಕ್ಯಾನ್ಸಲ್ ಆಗಲಿ, ಎಷ್ಟು ಜನ ಗೆಲ್ತಾರ್ರಿ? ಯಾವ ಚಾಮರಾಜನಗರ, ಯಾವ ನಂಜನಗೂಡು, ಯಾವ ಇದು ಬೊಮ್ಮನಹಳ್ಳಿ ಒಬ್ಬ ಮೆಂಬರ್ ಗೆಲ್ಲಿ. ನಮ್ಮೂರಲ್ಲಿ ಈಗ SC ಅವ್ರೆ ಒಂದ್ ಸೀಟ್ ಗೆದ್ಬಿಡ. ಹಂಗೆ ಅಯ್ಯಿಂದ ಪಾಯಿಂದ ಅನ್ಬಾರ್ದು. ಅವ್ರಿಗೆಲ್ಲ ಏನು ಸರ್ಕಾರ ಏನು ಬೇಕು ಮಾಡೋದೆ. ಅಯ್ಯಿಂದ ಅಂದ್ಬಿಟ್ರೆ ಒಬ್ಬನೇ SCಗೆ ಅವನಿಗೂ ಕೆಲಸ, ಅವ್ನ ಮಕ್ಳಿಗೂ ಕೆಲಸ ಎಲ್ಲ ಕೊಡು. ಬಾಕಿ ಯಾರು ಬಡವ್ರು ಇಲ್ವಾ ಈಗ?
ಹ್ಮ್.
ಬಡವ್ರೆ, ಎಲ್ಲ ಬಡವ್ರೆ ಸ್ವಾಮಿ, ಬಡವ್ರು ಎಲ್ಲಾರನ್ನೂ ನೋಡಿ ನೀವು.
ಹೌದು, ಕಾಲದಲ್ಲಿತ್ತು.
ಇವತ್ತು ನೋಡಿ 8-8 ಎಕರೆ ಜಮೀನು ಕೊಟ್ರಿ, ಮನೇಲಿ ಎಷ್ಟು ಜನ ಅವ್ರಿಗೆಲ್ಲ 4-4 ಎಕರೆ ಕೊಟ್ರೆ, ನಾವು ನಮ್ಮೂರ್ಗೆ ಹೋದ್ರೆ ಅವ್ರ ಕಾಲ್ ಮೇಲೆ ಕಾಲ್ ಹಾಕೊಂಡು ಕುಂತ್ಕೊಂತಾರೆ, 3 ಅಪ್ಟೇರಲ್ಲಿ ಕುಂತಿರ್ತಾರೆ.
ಹೌದು. ಹ್ಮ್.
ಸಿದ್ದರಾಮಯ್ಯನವ್ರು 82ರಲ್ಲಿ ಎಲ್ಲಿದ್ರು? 84,000 ರೂಪಾಯಿ ದುಡ್ಡು ಎತ್ತಿ 24,000 ಖರ್ಚು ಮಾಡಿ ನಾವು ಇನ್ನು 50,000ಕ್ಕೆ 25,000 ಮನೆ ಮೈಸೂರಲ್ಲಿ ಅಂಬಾಸಿಡರ್ ಕಾರ್ ತಗೊಂಡಿರೋದು 82ರಲ್ಲಿ. ಇವತ್ತು ಅಯ್ಯಿಂದ ನಾನು ಅವತ್ತೇ ಅಂದ್ಬಿಡೋರು, ನಾನು ಅಯ್ಯಿಂದ ಕಡೆ ಅಂದ್ರೆ ಯಾರು ಕೊಡ್ತಿದ್ದಿಲ್ಲ. ಅರ್ಸುನ ನಾನು ಸೋಲ್ಸುತ್ತೆ ಇದಕ್ಕೋಸ್ಕರ ನಮ್ಮ ಚಾಮುಂಡೇಶ್ವರಿ. ಏ ಬಿಡ್ರಿ ಗೌಡ್ರು ಲಿಂಗಾಯತರು ಕಟ್ಕೊಂಡು ಏನು ಮಾಡ್ತೀರ ಅಂದ್ರು ಮನೆಗೆ ಹೋದ್ರು, ಏನು ಉಳ್ಕದಂಗೆ ಮನೆಗೆ ಹೋದ್ರು. ಇವ್ರು ಹಂಗೆ ಅನ್ಕೊಂಡ್ ಚಾಮುಂಡೇಶ್ವರಿ ಇವ್ರ ಶಿಷ್ಯ GT Deve Gowda ಇವ್ರಿಗೆ ಕಾಫಿ ಟೀ ತಂದು ಕೊಡ್ತಿದ್ರು. ಇವನ್ ಮೇಲೆ ಹೈಯೆಸ್ಟು 36,000 ಓಟ್ ಲೀಡಲ್ಲಿ ಗೆದ್ದ ಅಂದ್ರೆ ಯಾರೂ ಗೆದ್ದಿಲ್ಲ ನಮ್ಮ ತಾವು. ಆಗ ಸಿದ್ದರಾಮಯ್ಯನ ಮೇಲೆ 500, 600, 1000 ಇಷ್ಟರಲ್ಲೇ ಗೆದ್ದಿದ್ದು. ಈ ಮಾತಾಡಿ ಆಡಿ ವಯ್ಯ ಇಂದ ಅದು ಬಿಡ್ಬೇಕು. ಏ ನಾನು ಸಾರ್ವಜನಿಕ ಕೆಲಸ ಮಾಡಿಲ್ವನ್ರಿ? ಮಾಡಿದ್ಯಪ್ಪ ಮಾಡು, ಮಾಡಿದ್ರೆ ಯಾಕೆ ತಪ್ಪಾಯ್ತದೆ? ಆನಂದೂರು ಪಂಚಾಯತಿಗೆ 300 ಕೋಟಿ ಇಲ್ವಲ್ಲ ಪಂಚಾಯತ್, ಯಾವ ಪಂಚಾಯತಿಗೂ ಕೊಣಿಲ್ಲ, ಬರೀ ಅವ್ರವ್ರ ಕ್ಯಾಸ್ಟ್ ಅವರು. ಯಾಕೆ ಮಾಡ್ಕೊಂಡೆ ಮರಿಗೌಡ ಕರೆಸ್ಕೊಂಡವ್ನು, ಅವ್ನು ಯಾಕೆ ಮಾಡ್ಕೊಂಡೆ ನೋಡು, ಮರಿಗೌಡಿಂದ ಈಚೆಗೆ ಬಂದದ್ದು. ಬೈರಾತಿ ಸುರೇಶ್, ಬೈರಾತಿ ಯಾರ್ರೀ ಅವನು?
ಜಿಲ್ಲಾಧಿಕಾರಿ ಗಲಾಟೆ ಮಾಡಿದ್ದು ಕೇಸ್ ಆಗಿದ್ದು FIR ಐತೆ, ಇನ್ನೂ ಕೇಸ್ ನಡೀತಾ ಇದೆ.
ಬೈರಾತಿ ಸುರೇಶ್ ಏನು ಎಜುಕೇಟೆಡ್, ಅವ್ನು ಯಾಕೆ ಮಾಡ್ದೆ ನೋಡಿ ತಂದೆ ಎಲ್ಲಾನು.
ಮರಿಗೌಡ ಮೇಲೆ ಇನ್ನೂ ಕೇಸ್ ನಡೀತಾ ಇದೆ.
ಅವ್ನು ಇನ್ನೂ ಕೇಸ್ ನಡೀತಾ ಇದೆ. ಯಾಕೆ ಸರ್ ಇವೆಲ್ಲ ನೀವು ಹೇಳ್ಬಾರ್ದು?
ಅಲ್ಲ ಈ ಈ ಹ್ಮ್
ಒಬ್ಬ ಚೀಫ್ ಮಿನಿಸ್ಟರ್ ಅಂದ್ರೆ ನಮ್ಮ ಕರ್ನಾಟಕಕ್ಕೆ ತಂದೆ ಇದ್ದಂಗೆ ಅವನು, ಪಾರ್ವತಿ ತಾಯಿ ಇದ್ದಂಗೆ ಅವ್ನು ಹೇಳ್ತಿ. ಆ ಅಮ್ಮ ಅವತ್ತು ಯಾಕೋ ಏ ಬೇಡ, ಒಂದು ಸಾಲ ಕಾಲೇಜ್ ಕಟ್ಬಿಡ್ರಿ, ಒಂದು ಆಸ್ಪತ್ರೆ ಕಟ್ರಿ ನನ್ನ ಜಾಗದಲ್ಲಿ, ನಂದು ಅನ್ಬಾರ್ದು. ಆ ಜಾಗದಲ್ಲಿ ವಿಜಯನಗರದಲ್ಲಿ ಒಂದು ಸ್ಕೂಲು, ಒಂದು ಆಸ್ಪತ್ರೆ ಕಟ್ರಿ, ಅದು ನಂದೋಗಿಂದ ಗೊತ್ತಿಲ್ಲ ನಮ್ಗೆ ಅಂದ್ಬಿಟ್ರೆ. ಇವತ್ತು ಅವನು ಚೀಫ್ 62 ಕೋಟಿ ಕೊಡ್ರಿ, ಇವನ್ಗೇನು ದುಡ್ಡಿಲ್ವಾ?
ಕೊಟ್ಬಿಡ್ಬೇಕಾಯ್ತು.
3,000 ಕೋಟಿ ದುಡ್ಡದೆ ಒಬ್ಬೊಬ್ಬರ ಹೆಸರಲ್ಲಿ. ಗೋವಾದಲ್ಲಿ ಅಂದ ಕಾಲದಲ್ಲಿ ದೇವೇಗೌಡರ ಪೀರಿಯಡಲ್ಲೇ 500 ಕೋಟಿ 600 ಕೋಟಿ ಮಡಗಿದಂತ ಅವನು ಶಿಷ್ಯ ಆಗಿದ್ದನು. ಈಗ ಮೈದಳ್ಳಿ ಇಸ್ಕೊಂಡ ಲೇಔಟ್ ಮಾಡೋಣ ಒತ್ಕೊಬಂದು ದುಡ್ಡ. ಇವನು ಎಲ್ಲಿದ್ದ ಸರ್? KLB Lakshman ಎಲ್ಲಿದ್ದ? ಅವನು ಕುರಿ ಕಾಯ್ಕೊಂಡಿದ್ದ. ಇವತ್ತು ನಮ್ ಗ್ಯಾಮನ್ ಫ್ಯಾಕ್ಟ್ರಿ ಮಾಡಿದ್ರಲ್ಲ, ನಮ್ಮ ಹಳ್ಳಿಯವ್ರು ಕೊಟ್ಟಿರೋದು ನಾವು ಎಷ್ಟಕ್ಕೆ? 1 ರೂಪಾಯಿಗೆ 1 ಎಕರೆ, 1 ರೂಪಾಯಿಗೆ 1 ಎಕರೆ ಕೊಟ್ಟಿರೋದ್ರಿ.
ಹ್ಮ್ ಹ್ಮ್ ಹ್ಮ್.
ಅದ ತಂದು ಲೇಔಟ್ ಮಾಡ್ಬಿಟ್ಟು ಇವತ್ತು ಒಂದು 4.5 ರೂಪಾಯಿ 5 ರೂಪಾಯಿ ಸ್ಕ್ವೇರ್ ಫೀಟ್, 1000 ಸ್ಕ್ವೇರ್ ಫೀಟ್ ಅದು. ಇವೆಲ್ಲ ನಾವು ಐಂದ ಅಲ್ವಾ? ಇವೆಲ್ಲ ಇಲ್ಲಿ ಬಡವರಲ್ವಾ? ಅವ್ರು ಆ ರೈತರಿಗೆ ಬಿಟ್ಬಿಡಿರಿ ಜಮೀನು ಅದ. ಆ ಬಸ್ತಿಪುರದವ್ರಿಗೆ ಜಮೀನೇ ಇಲ್ಲ ಸರ್. ಅವರು ನಮ್ಮ ಆನಂದರಿಂದ ಬಂದು ಬಸ್ ಇಲ್ಲಿ ಕಟ್ಕೊಂಡ್ರು ಒಳೆ ಬಂದ್ಬಿಟ್ಟಾಗ ಹಳೆವರು ಅವ್ರಿಗೆ ಕೂಡ ನಿಮ್ಮ ಜಮೀನು ನೀವೇ ಮಾಡ್ಕೊಳ್ರಿ, ಯಾರಿಗೂ ಬೇಡ, ಇದು ಫ್ಯಾಕ್ಟ್ರಿ ಇಲ್ಲ ಮಾಡ್ಕೊಳ್ಳಿ ನೀವೇ, 2-2 ಎಕರೆ ಮಾಡ್ಕೊಂಡ್ರೆ ವ್ಯವಸಾಯನೇ ಈಗ ಇಲ್ಲ ಅಲ್ಲಿ.